ಇತ್ತ ಪ್ರತಾಪ್ ನೋಡಲು ಅವರ ತಂದೆ ಈಗ ಮನೆಗೆ ಬಂದಿದ್ದಾರೆ. ಈ ಪ್ಲೇ ಆ್ಯಂಡ್ ಪಾಸ್ ಗೇಮಲ್ಲಿ ಈಗ ಅವರ ತಂದೆ ತಾಯಿನ ಮನೆಗೆ ಕರೆಸಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಪ್ರತಾಪ್ ಅವರ ತಂದೆ ತಾಯಿ ಇಬ್ಬರೂ ಕೂಡ ಬಂದಿದ್ದಾರೆ. ಇಲ್ಲಿ ಮೊದಲಿಗೆ ಅವರ ತಂದೆ ಎಂಟ್ರಿನೂ ಕೂಡ ಕೊಡ್ತಾರೆ. ಅವರ ತಂದೆ ಎಂಟ್ರಿ ಕೊಟ್ಟಾಗ ಎಲ್ಲರನ್ನೂ ಕೂಡ ಪಾಸ್ ಮಾಡಲಾಗಿರುತ್ತೆ. ಇನ್ನು ಇವ್ರು ಯಾರು ಅಂತ ನೋಡಿದಾಗ ಎಲ್ಲರೂ ಕೂಡ ವರ್ತೂರವ್ರ ತಂದೆ ಏನಾದ್ರು ಬಂದ್ಬಿಟ್ರೆ ಅಂತ ಕೂಡ ಯೋಚನೆ ಮಾಡ್ಬಿಡ್ತಾರೆ. ಆಗಲೇ ಗೊತ್ತಾಗಿದ್ದು ಪ್ರತಾಪ್ ತಂದೆ ಹೋಗಿ ನಿಂತಲ್ಲಿ ಪ್ರತಾಪ್ ಅವ್ರ ತಂದೆ ಅಂತ. ಯಾಕೆಂದ್ರೆ ಯಾರು ಕೂಡ ಇದೇ ಮೊಟ್ಟ ಮೊದಲ ಬಾರಿಗೆ ಅವ್ರನ್ನ ನೋಡಿರ್ತಾರೆ ಮನೆ ಒಳಗಡೆ ಇದ್ದವರು ಕೂಡ. ಹೌದು, ಇನ್ನು ಹೊರಗಡೆ ಇದ್ದರೆ ಎಷ್ಟೋ ಜನ ಪ್ರತಾಪ್ ತಂದೆ ತಾಯಿ ಯಾರು ಅಂತ ಕೂಡ ಗೊತ್ತಿರೋದಿಲ್ಲ. ಎಲ್ಲರೂ ಕೂಡ ಅದೇ ಮೊಟ್ಟ ಮೊದಲ ಬಾರಿಗೆ ನೋಡಿರ್ತಾರೆ. ಇನ್ನು ಪ್ರತಾಪ್ ಬಳಿ ಹೋಗಿ ಕಣ್ಣೀರು ಹಾಕಿಕೊಂಡು ಅವರು ಕೂಡ ಮಾತಾಡ್ತಾರೆ. ತುಂಬಾ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಪಂಚೆ ಮತ್ತು ಟೀ ಶರ್ಟಲ್ಲೇ ಕೂಡ ಒಳಗೆ ಬಂದಿದ್ದಾರೆ ಅವರು. ನೋಡೋಕೆ ಕೂಡ ತುಂಬಾ ಅದ್ಭುತವಾಗಿದ್ದಾರೆ. ಎಷ್ಟು ಸಾಧು ಮನುಷ್ಯ ಅಂತ ಕೂಡ ಹೇಳ್ತಾರೆ. ಇನ್ನು ಚೆನ್ನಾಗಿ ಮಾತಾಡಿಸ್ತಾರೆ ಕೂಡ ಪ್ರತಾಪ್ನ. ಇಷ್ಟು ದಿನ ಏನೋ ಒಂದಿತ್ತು ಮನಸ್ಸಲ್ಲಿ, ಮುಗೀತು ಬಿಡಪ್ಪ, ಇನ್ನು ಹಳ್ಳೀಲಿ ನಿನಗೋಸ್ಕರ ಎಲ್ಲ ಜನ ಕಾಯ್ತಿದ್ದಾರೆ. ಯಾವ ಹಳ್ಳಿ ಜನ ನಿನಗೆ ಬೈದು ಕಳಿಸಿದ್ರು ಅದೇ ಹಳ್ಳಿ ಜನ ಇವತ್ತು ನಿನಗೋಸ್ಕರ ಕಾಯ್ತಿದ್ದಾರೆ. ನೀನು ಟ್ರೋಫಿ ಗೆದ್ದು ಖಂಡಿತ ಬರ್ತೀಯ ಊರಿಗೆ, ನೀನು ಗೆದ್ದು ಬರಲೇಬೇಕು. ಈ ಬಿಗ್ ಬಾಸ್ ಟ್ರೋಫಿ ನಿನಗೆ ತುಂಬಾ ಮುಖ್ಯವಾದ ದಾರಿಯನ್ನು ತೋರಿಸುತ್ತೆ ನಿನಗೆ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಗೆದ್ದಿ ಬಾ, ಯಾವ ಊರು ನಿನಗೆ ಬಾಗ್ಲಾಕಿತ್ತು ಅದೇ ಊರು ಬಾಗಿಲು ಇವತ್ತು ನಿನಗೆ ತೆಗೆದುಕೊಂಡು ಕಾಯ್ತಾ ಇದೆ. ಇಡೀ ಊರೇ ಇವತ್ತು ನಿನ್ನ ಶೋ ನೋಡ್ಸ್ಕೊಂಡು ನಿನಗೋಸ್ಕರ ಈ ಶೋ ನೋಡೋಕೆ ಶುರು ಮಾಡಿದೆ ಅಂತಲೇ ಹೇಳ್ಬೋದು ಅಂತಲೂ ಕೂಡ ಹೇಳ್ತಾರೆ ಅವರ ತಂದೆ.